ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮ್ಮ ಈಗಿನ ಒಂದು ಮನಸ್ಥಿತಿಯಾಗಿರ್ಬೋದು, ಹಾಗೆ ಸುತ್ತಮುತ್ತ ಯಾವೆಲ್ಲ ರೀತಿಯ ಒಂದು ವಿಚಾರಗಳು ನಿಮಗೆ ಅರಿವಿಲ್ಲದಂತೆ ನಡೀತಾ ಇದೆ ಅಂದರೆ ನಿಮ್ಮ ಹಿತಶತ್ರುಗಳೇ ಆಗಿರ್ಬೋದು, ಇಲ್ಲ ನಿಮ್ಮೆದುರಿಗೆ ತುಂಬ ಚೆನ್ನಾಗಿ ಎದುರಿಗೆ ಇದ್ದು ಹಿಂದೆ ಯಾವೆಲ್ಲ ರೀತಿಯಲ್ಲಿ ನಿಮ್ಮನ್ನು ವಂಚಿಸ್ತಾ ಇದ್ದಾರೆ, ಇಲ್ಲ ಆ ವಂಚನೆಗಳಿಂದ ನೀವು ಹೇಗೆ ಪಾರಾಗಬೇಕು ಅನ್ನೋದಕ್ಕೆ ಗುರು ದಾರಿ ತೋರಿಸೋದಾಗಿರ್ಬೋದು. ಅಂದರೆ ನೀವು ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿರೋದ್ರಿಂದ ನಿಮಗೆ ಗುರು ಯಾವೆಲ್ಲ ರೀತಿಯಲ್ಲಿ ಇಲ್ಲಿ ಸಹಾಯ ಮಾಡ್ತಾರೆ ಅನ್ನೋದು ಇವತ್ತಿನ ರೀಡಿಂಗ್ ಇರುತ್ತೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇವತ್ತು ನಿಮಗೆ ಹೇಳ್ತಾ ಇದ್ದಾರೆ, ಸಾಗು, ನಿಲ್ಬೇಡ. ಯಾವುದೇ ಭಯ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ನಕಾರಾತ್ಮಕ ಭಾವ ಆಗಿರ್ಬೋದು, ಅಂಥ ಜನರಾಗಿರ್ಬೋದು, ಅಂಥ ಸವಾಲುಗಳಾಗಿರ್ಬೋದು, ಏನೇ ನಿನ್ನೆದುರಿಗೆ ಇದ್ದಾವೆ ಅಂದರೆ ಅವೆಲ್ಲವೂ ನಿನ್ನ ಕರ್ಮವಾಗಿದ್ದಾವೆ. ಹಾಗಾಗಿ ಅವುಗಳನ್ನು ಸರಿಪಡಿಸಿಕೊಳ್ಳುವ ಮಾರ್ಗವನ್ನು ನಾನು ತೋರಿಸ್ತೀನಿ. ನಿಲ್ಬೇಡ, ಧೈರ್ಯವಾಗಿ ಆ ಪರಿಸ್ಥಿತಿಗಳನ್ನು, ಅಂಥ ಜನರನ್ನು, ಅಂಥ ಸವಾಲುಗಳನ್ನು ಎದುರಿಸು. ನನ್ನ ಶರಣದಲ್ಲಿ ನಿನ್ನ ಪ್ರಾರ್ಥನೆ ದೃಢವಾಗಿದೆ. ಹಾಗೆ ನಾನು ಆ ಪ್ರಾರ್ಥನೆಗಳಿಗೆ ಅನುಸಾರವಾಗಿ ನಿನ್ನ ಜೀವನದಲ್ಲಿ ನಿನಗೆ ಒಂದು ಬಲವನ್ನು ತುಂಬ್ತಾ ಇದ್ದೇನೆ. ಅದರ ಅನುಸಾರವಾಗಿ ನೀನು ಮುಂದೆ ಸಾಗು. ಖಂಡಿತವಾಗಿಯೂ ಈ ಎಲ್ಲ ರೀತಿಯ ಒಂದು ಸಮಸ್ಯೆಗಳು ಏನಿದಾವಲ್ವ ಅವುಗಳಿಂದ ನೀವು ಆದಷ್ಟು ಬೇಗನೆ ಮುಕ್ತಿಯನ್ನು ಕಾಣ್ತೀರಾ ಅನ್ನೋ ರೀತಿಲಿ ಬಾಬಾ ನಿಮಗೆ ಮೊದಲನೇದಾಗಿ ಇಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ಯಾವುದೇ ವಿಚಾರ ಆಗಿರ್ಬೋದು, ಯಾವುದೇ ಶತ್ರುಗಳಾಗಿರ್ಬೋದು, ಅದರ ಬಗ್ಗೆ ಅವ್ರ ಬಗ್ಗೆ ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ. ಅಂದರೆ ಏನು ಮಾಡಬೇಕು, ಮುಂದೆ ಯಾವೆಲ್ಲ ದಾರಿಯನ್ನು ನಾನು ಕಂಡುಕೊಳ್ಬೇಕು, ಹಾಗೆ ನನ್ನ ವ್ಯಕ್ತಿತ್ವವನ್ನು ಯಾವ ರೀತಿ ಗುರುತಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಯೋಜನೆ ಇರುತ್ತಲ್ಲ, ಅದಕ್ಕೆ ತಕ್ಕ ಹಾಗೆ ಆ ಪರಿಸ್ಥಿತಿಗಳು ನಿಮ್ಮ ಒಂದು ದೃಢ ಆಲೋಚನೆಗೆ ತಕ್ಕ ಹಾಗೆ, ಹಾಗೆ ನಿಮ್ಮ ಒಂದು ಆತ್ಮವಿಶ್ವಾಸಕ್ಕೆ ತಕ್ಕ ಹಾಗೆ ಹೀಲಾಗ್ತವೆ, ಹಾಗೆ ಮುಂದಿನ ದಾರಿ ಕಾಣಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ಹಿಂದೆ ನಿಮ್ಮ ಮನಸ್ಥಿತಿ ಯಾವ ರೀತಿ ಇತ್ತು ಅಂದರೆ ಒಂದು ಮುಗ್ಧ ಭಾವದಿಂದ ಇತ್ತು. ಅಂದರೆ ಎಷ್ಟೇ ಬುದ್ಧಿವಂತಿಕೆ ಇದ್ದರೂ, ಎಷ್ಟೇ ಜಾಗರೂಕರಾಗಿದ್ದರೂ ಕೂಡ ನೀವು ಯಾವ ರೀತಿ ಇದ್ರಿ ಅಂದರೆ ನಿಮ್ಮ ಹಿಂದೆ ಇಲ್ಲ ನಿಮ್ಮ ಜೊತೆಗೆ ಇದ್ದು ಯಾವೆಲ್ಲ ರೀತಿಯಲ್ಲೂ ನಿಮ್ಮ ಹಿಂದೆಯೇ ಒಂದು ಮರೆಮಾಚಿ ನಿಮ್ಮನ್ನು ಮೋಸಗೊಳಿಸ್ತಿದ್ರಲ್ಲ ಅಂಥ ಜನರನ್ನು ಗುರುತಿಸೋದು ಕಷ್ಟ ಆಗ್ತಾಯಿತ್ತು. ಯಾಕಂದರೆ ನಿಮ್ಮಲ್ಲಿ ಅಷ್ಟೊಂದು ಮುಗ್ಧತೆ ಭಾವ ಇತ್ತು, ಅವರನ್ನು ನಂಬಿಡ್ತಿದ್ರಿ, ಹಾಗೆ ಅವರ ವಿಚಾರಗಳನ್ನು ಮನಸ್ಸಿಗೆ ತಗೊಳ್ತಿದ್ರಿ, ಅವರಿಗೆ ಸಹಾಯ ಮಾಡ್ತಿದ್ರಿ. ಅವರಿಂದಲೇ ನಿಮಗೆ ಹಿಂದೆ ಹಿಂದೆ ಕೆಟ್ಟದಾಗ್ತಿತ್ತು, ಅದರ ಅರಿವು ನಿಮಗೆ ಆಗಲೇ ಇಲ್ಲ. ಆದರೆ ಈಗ ಹಾಗಲ್ಲ, ಗುರುವಿನ ಶರಣದಲ್ಲಿದ್ದ ಮೇಲೆ ನಿಮ್ಮ ಮನಸ್ಥಿತಿ ಹೇಗಾಗಿದೆ ಅಂದರೆ ಅಂಥವರನ್ನು, ಅಂಥ ವಿಚಾರಗಳನ್ನು ಗುರುತಿಸ್ತಾ ಇದ್ದೀರಾ, ಆದಷ್ಟು ಅಂಥವ್ರನ್ನ ಇಗ್ನೋರ್ ಮಾಡ್ತಾ ಇದ್ದೀರಾ. ಹಾಗೆ ದ್ವೇಷ ತೀರಿಸಿಕೊಳ್ಳುವ ಭಾವನೆ ನಿಮ್ಮಲ್ಲಿಲ್ಲ. ಅಂದರೆ ಅವರ ಕರ್ಮ ಅವರನ್ನು ಯಾವುದಾದ್ರೂ ರೀತಿಯಲ್ಲಿ ಕಾಡುತ್ತೆ, ಅದಕ್ಕೆ ನಾನು ಹೊಣೆ ಆಗೋದು ಬೇಡ ಅನ್ನೋ ರೀತಿಲಿ ಒಂದು ವಾಸ್ತವ ಸತ್ಯವನ್ನು ಈ ಸಮಯದಲ್ಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಒಳಹೊಕ್ಕು ನೀವು ನಿಮ್ಮ ಚಲನವಲನವನ್ನು ಗಮನಿಸ್ತಾ ಇದ್ದೀರಾ. ನಿಮ್ಮ ಈ ಒಂದು ದೃಢವಾದ ನಿರ್ಧಾರ, ಒಂದು ಅಚಲವಾದ ವಿಶ್ವಾಸ, ಯಾರು ಏನೇ ಮಾಡ್ಕೊಳ್ಳಿ ಅದು ಅವರವರ ಪಾಲು, ನಾನು ನನ್ನ ಧ್ಯೇಯದ ಕಡೆ ಅಂದರೆ ಗುರಿಯ ಕಡೆ ನಡೆಯೋಣ ಅನ್ನುವ ನಿಮ್ಮ ಸಕಾರಾತ್ಮಕ ಭಾವ, ಹಾಗೆ ನಿಮ್ಮ ಒಂದು ಗುರುವಿನಲ್ಲಿರುವ ಒಂದು ದೃಢವಾದ ವಿಶ್ವಾಸ, ಶರಣಾಗತಿಯ ಭಾವ, ಹಾಗೆ ನೀವು ಯಾವೆಲ್ಲ ರೀತಿಯ ಒಂದು ಒಳ್ಳೆಯ ಉದ್ದೇಶದತ್ತ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರೋ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಯಾವ ರೀತಿ ಒಂದು ಪರಿಣಾಮವನ್ನು ಈ ಸಮಯದಲ್ಲಿ ಬೀರ್ತಾ ಇದ್ದಾವೆ ಅಂದರೆ ನಿಮ್ಮ ಶತ್ರುಗಳ ನಡೆ ಹಿನ್ನಡೆ ಆಗ್ತಾ ಇದೆ. ಅಂದರೆ ಅವರು ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಕೆಡಿಸ್ಬೇಕು ಅಂತೇಳಿ ಪ್ರಯತ್ನ ಪಟ್ಟಷ್ಟು ಅವರೇ ಒಂದು ಹೆಜ್ಜೆ ಹಿಂದೆ ಸರಿದು ಒಂದು ರೀತಿಯ ದ್ವಂದ್ವಕ್ಕೆ ಒಳಗಾಗ್ತಾ ಇದ್ದಾರೆ. ಅಂದರೆ ಅವರಿಗೆ ಗೊಂದಲ ಆಗ್ತಾ ಇದೆ. ನಿಮ್ಮನ್ನು ಯಾವುದೇ ರೀತಿಲೂ ನಾನು ಏನಾದರೂ ಹಾಳು ಮಾಡಬೇಕು ಅಂತ ಪ್ರಯತ್ನ ಪಟ್ಟರೂ ಕೂಡ ಅದು ಆಗ್ತಾ ಇಲ್ಲ ಅನ್ನೋ ರೀತಿಲಿ ಅವರೇ ಚಿಂತೆಗೆ ಈಡಾಗ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಅಷ್ಟು ಗುರುವು ಈ ಸಮಯದಲ್ಲಿ ಅಂದರೆ ದೈವ ಬಲ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ನಿಮ್ಮ ಎದುರಿಗೆ ಅವರ ವರ್ತನೆ ಹೇಗಿರುತ್ತೆ ಅಂದರೆ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ಮಾತಾಡ್ತಾ ಇರ್ತಾರೆ. ಅಂದರೆ ನಿಮ್ಮ ಪರವಾಗಿ ಮಾತಾಡ್ತಾ ಇದ್ದಾರೆ, ನಿಮಗೆ ಒಳ್ಳೆಯದನ್ನು ಬಯಸ್ತಾ ಇದ್ದಾರೆ ಅನ್ನೋ ರೀತಿಲಿ ಮಾತುಕತೆ ಇರುತ್ತೆ. ಆದರೆ ಹಿಂದೆ ಅವರು ಬೇರೆಯದೇ ರೀತಿಲಿ ವಿಷವನ್ನು ನಿಮ್ಮ ಮೇಲೆ ಬಿತ್ತುತ್ತಾ ಇದ್ದಾರೆ, ಅಂದರೆ ಪ್ರಯೋಗ ಮಾಡ್ತಾ ಇದ್ದಾರೆ. ಇವ್ರಿಗೆ ಕೆಟ್ಟದಾಗಬೇಕು, ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಇವ್ರ ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ಹೇಗೆ ಇವ್ರ ಕುಟುಂಬವನ್ನು ಸುಧಾರಿಸ್ಕೊಳ್ತಾ ಇದ್ದಾರೆ, ನಾನು ಯಾವೆಲ್ಲ ರೀತಿಲಿ ಇವ್ರ ಮಧ್ಯೆ ಒಂದು ಜಗಳವನ್ನು ತರಬೇಕು, ಸಂಬಂಧಗಳನ್ನು ಹಾಳು ಮಾಡಬೇಕು ಅಂತೇಳಿ ಬಯಸಿದಷ್ಟು ಎಲ್ಲೋ ಒಂದು ರೀತಿಲಿ ಇವರು ಅದನ್ನು ಸುಧಾರಿಸ್ಕೊಂಡು ತಾಳ್ಮೆಯಿಂದ ವ್ಯವಹರಿಸಿ ಅದನ್ನು ಸರಿಪಡಿಸ್ಕೊಳ್ತಾ ಇದ್ದಾರಲ್ಲ ಅನ್ನೋ ರೀತಿಲಿ ಅವರ ಭಾವ ಅಂದರೆ ಚಿಂತೆಗೆ ಜಾರ್ತಾ ಇದೆ ಈ ಸಮಯದಲ್ಲಿ. ಅಷ್ಟರ ಮಟ್ಟಿಗೆ ನೀವು ಬದಲಾಗಿದ್ದೀರಾ. ಅಂದರೆ ನಿಮ್ಮ ವ್ಯಕ್ತಿತ್ವ ಒಂದು ಬಹಳ ವಿಕಾಸವಾಗ್ತಾ ಇದೆ ಈ ಸಮಯದಲ್ಲಿ. ನಿಮ್ಮ ವ್ಯಕ್ತಿತ್ವ, ನಡೆ ನುಡಿಯನ್ನು ಬೇರೆಯದೇ ರೀತಿಯಲ್ಲಿ ಬೇರೆಯವರ ಹತ್ರ ಹೋಗಿ ಆಡಿಕೊಂಡು ಒಂದು ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರ ಕರ್ಮವನ್ನು ಅವ್ರು ಯಾವ ರೀತಿ ಹಾಳು ಮಾಡ್ಕೊಳ್ಬೇಕೋ ಆ ಎಲ್ಲ ಪ್ರಯತ್ನವನ್ನು ಅವರೇ ಸ್ವತಃ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಏನಂದರೆ ಅವರ ಗುಂಡಿಯನ್ನು ಅವರೇ ತೋಡ್ಕೊಳ್ತಾರೆ ಅಂತಾರಲ್ಲ, ಅದೇ ರೀತಿ ಆ ಗುಂಡಿಯಲ್ಲಿ ಅವರೇ ಬೀಳ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಒಂದು ಬದಲಾವಣೆ, ಒಂದು ಧೈರ್ಯ, ಒಂದು ಆತ್ಮವಿಶ್ವಾಸ, ಇಂತಹ ಜನರನ್ನು ಇಗ್ನೋರ್ ಮಾಡಿರೋದು, ಅಂದರೆ ಅವರು ಇಲ್ಲಿ ದೈವ ಬಲ ನಿಮ್ಮ ಜೊತೆ ಇದೆ.
ಅವರು ಯಾವೆಲ್ಲ ರೀತಿಯಲ್ಲಿ ನಿಮ್ಮನ್ನು ಹಾಳು ಮಾಡಬೇಕು ಅಂತೇಳಿ ಬಯಸ್ತಾ ಇದ್ರೋ ಆ ಎಲ್ಲದರಿಂದ ನೀವು ಪಾರಾಗ್ತಾ ಇದ್ದೀರಾ. ಅಂದರೆ.
ಹಾಗೆ ನೀವು ಯಾವ ರೀತಿ ಒಂದು ಪರಿವರ್ತನೆ ಹೊಂದಿದ್ದೀರಾ ಅಂದರೆ ಅವರ ಈಗೋ, ಒಂದು ಅಹಂಕಾರವನ್ನು, ಅಹಮನ್ನು ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಹಾಗಾಗಿ ಎಲ್ಲೋ ಒಂದು ರೀತಿಲಿ ಅವರನ್ನು ತಿರಸ್ಕಾರ ಮಾಡ್ತಾ ಇದ್ದೀರಾ. ನಿಮಗೇ ತಿಳಿದೆ, ನಿಮ್ಮ ಒಳ ಮನಸ್ಸು ಅವರನ್ನು ದೂರ ಇಡು ಅಂತೇಳಿ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೆ. ಅಂದರೆ ಈ ಸಮಯದಲ್ಲಿ ಗುರುವಿನ ಆಶೀರ್ವಾದ ಬಲ ತುಂಬ ಮಾರ್ಗದರ್ಶನದ ಮೂಲಕ ಸಹಾಯ ಮಾಡ್ತಾ ಇದೆ. ಅಂದರೆ ಅದನ್ನು ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಸಮಯಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ನೀವು ಬದಲಾಗ್ತಾ ಇದ್ದೀರಾ ಒಳ್ಳೆ ರೀತಿಲಿ. ಈ ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀತಿ ಬದಲಾವಣೆ ಹೊಂದಿರೋದು ನಿಮ್ಮನ್ನು ಯಾವ ರೀತಿ ಗುರುತಿಸುವಂತೆ ಮಾಡಿದೆ ಅಂದರೆ 100 ಜನರ ಮಧ್ಯೆ ನೀವು ಸರಳವಾಗಿ ನಿಂತರೂ ಕೂಡ ನಿಮ್ಮ ಕಡೆ ಆಕರ್ಷಣೆ ಹೆಚ್ಚಾಗ್ತಾ ಇದೆ. ಜನರಿಗೆ ನಿಮ್ಮನ್ನು ಗುರುತಿಸಿ ಮಾತಾಡಿಸ್ತಾ ಇದ್ದಾರೆ, ಮರ್ಯಾದೆ ಕೊಡ್ತಾ ಇದ್ದಾರೆ. ಈ ರೀತಿಯ ಒಂದು ವಿಶೇಷವಾದ ಬಾಂಧವ್ಯಕ್ಕೆ ನೀವು ಒಳಗಾಗ್ತಾ ಇದ್ದೀರಾ. ಅಂದರೆ ಇದು ದೈವಶಕ್ತಿಗಳು ಕೊಟ್ಟ ವರವಾಗಿದೆ, ಉಡುಗೊರೆಯಾಗಿದೆ. ಬಾಬಾ ನಿಮ್ಮನ್ನು, ನಿಮ್ಮ ಒಂದು ಬಲವನ್ನು ಹೆಚ್ಚಿಸ್ತಾ ಇರೋದ್ರಿಂದ ನಿಮ್ಮಲ್ಲಿ ಒಂದು ಆಕರ್ಷಣೆ ಉಂಟಾಗ್ತಿದೆ ಬೇರೆಯವರಿಗೆ. ಆ ರೀತಿಯ ಒಂದು ವ್ಯಕ್ತಿತ್ವವನ್ನು ಈ ಸಮಯದಲ್ಲಿ ನಿಮಗೋಸ್ಕರ ವಿಶೇಷವಾಗಿ ಉಡುಗೊರೆಯ ರೂಪದಲ್ಲಿ ಬಾಬಾ ಕೊಟ್ಟಿದ್ದಾರೆ. ಅಂದರೆ ಪ್ರಕೃತಿ ಯಾವೆಲ್ಲ ರೀತಿಲಿ ಒಂದು ಸಹಾಯ ಮಾಡುತ್ತೆ ಅಂದರೆ ನೀವು ಯಾವಾಗ ಒಂದು ಒಳ್ಳೆಯ ದಾರಿಯಲ್ಲಿ ಒಳ್ಳೆಯ ಉದ್ದೇಶವನ್ನು ಹೊಂದಿ ಯಾರಿಗೂ ಸಹ ನಾನು ಕೆಟ್ಟದನ್ನು ಮಾಡೋದು ಬೇಡ, ಯಾರು ಏನೇ ಮಾಡ್ಕೊಳ್ಳಿ ನನಗೆ ಅವರ ಸಹವಾಸ ಬೇಡ, ನಾನು ಒಳ್ಳೆಯ ದಾರಿಯತ್ತ ಸಾಗೋಣ, ನನ್ನ ಕರ್ಮದ ಕಡೆ ಅಂದರೆ ನಾನು ಯಾವ ಗುರಿಯನ್ನು ತಲುಪಬೇಕು ಅಂತ ಇದ್ದೀನೋ ಆ ಗುರಿಯ ಕಡೆ ನನ್ನ ಉದ್ದೇಶವನ್ನು ಹೊಂದಿ ನಾನು ಸಾಗೋಣ ಅನ್ನೋ ರೀತಿಯಲ್ಲಿ ನೀವು ಬದಲಾಗಿ ಹೆಜ್ಜೆಯನ್ನು ಇಡ್ತಾ ಇದ್ದ ಹಾಗೆ ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಊರ್ಜೆಗಳು ಬಲಗೊಳ್ತಾ ಇದ್ದಾವೆ. ಅಂದರೆ ನಿಮ್ಮ ಔರ ಪರಿಶುದ್ಧವಾಗ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿ ತೇಜಸ್ಸು ಅಂದರೆ ನಿಮ್ಮ ಸುತ್ತ ಒಂದು ದಿವ್ಯ ಕಾಂತಿ ಪ್ರಭೆ ಅಂತಾರಲ್ಲ, ಅದು ಜಾಗೃತಗೊಂಡಿದೆ. ಹಾಗಾಗಿ ನೀವು ವಿಶೇಷವಾಗಿ ವಿಶೇಷ ಸ್ಥಾನಮಾನಗಳಲ್ಲಿ ಗುರುತಿಸಿಕೊಳ್ತೀರಾ ಮುಂದಿನ ದಿನಗಳಲ್ಲಿ. ಅಂದರೆ ಈಗ ನೀವು ಯಾರ ಜೊತೆ ಬೆರಿಬೇಕು, ಯಾವ ಜಾಗದಲ್ಲಿ ನಾನು ಇರಬೇಕು, ಯಾರ ಜೊತೆ ನಾನು ಹೇಗೆ ವ್ಯವಹರಿಸಬೇಕು ಅನ್ನುವ ಜ್ಞಾನವನ್ನು ಅರ್ತಿದ್ದೀರಾ. ಹಾಗಾಗಿ ಇಲ್ಲಿ ಒಂದು ಅಹಂಕಾರ, ಅಹಮ್ಮು, ಸದಾ ಬೇರೆಯವರಿಗೆ ಕೆಟ್ಟದನ್ನು ಬಯಸೋದು ಇಲ್ಲ ಮಾಡೋದು ಅಂಥ ಜನರ ಜೊತೆ ನೀವು ಬೆರೀತಾನೇ ಇಲ್ಲ. ಯಾಕಂದರೆ ಅವರ ಒಂದು ಗುಣ ನಿಮಗೆ ಅರ್ಥ ಆಗಿ ಅವರನ್ನು ಇಗ್ನೋರ್ ಮಾಡಿ ನೀವು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಎಲ್ಲ ರೀತಿಯಲ್ಲೂ ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಒಂದು ಬದಲಾವಣೆ ಏನಿದೆಯಲ್ಲ ಅದು ನಿಮ್ಮನ್ನು ವಿಶೇಷವಾಗುತ್ತಿದೆ. ಒಟ್ಟಾರೆಯಾಗಿ ಯಾವುದೋ ಒಂದು ರೀತಿಯಲ್ಲಿ ಕರ್ಮಗಳು ಕಾಡಿದ್ವು, ಅದರಲ್ಲಿ ದುಃಖವನ್ನು ಅನುಭವಿಸಿದ್ರಿ, ಕೆಲವು ನಿರಾಸೆಗಳು ಕೂಡ ಜೀವನದಲ್ಲಿ ಕಾಡಿದ್ವು. ಹಾಗೆ ಹಿಂದಿನ ದಿನಗಳಲ್ಲಿ ತುಂಬ ಹೋರಾಟ ಸಂಘರ್ಷವನ್ನೇ ಮಾಡಿದ್ದೀರಾ ಜೀವನದಲ್ಲಿ ನೀವು. ಈಗೂ ಕೂಡ ಸಂಘರ್ಷವನ್ನು ಮಾಡ್ತಾ ಮುಂದುವರಿತಾ ಇದ್ದೀರಾ. ಆದರೆ ಈಗ ಏನೋ ಒಂದು ನಿರಾಳತೆ ಇದೆ ನಿಮ್ಮಲ್ಲಿ. ಎಲ್ಲ ಒಂದು ರೀತಿಯಲ್ಲಿ ನಿಮಗೆ ನೀವು ಅಂದ್ಕೊಳ್ತಾ ಇದ್ದರೆ ಹಿಂದಿನ ಜನ್ಮದಲ್ಲಾಗಿರ್ಬೋದು ಇಲ್ಲ ಹಿಂದಿನ ದಿನಗಳಲ್ಲಾಗಿರ್ಬೋದು, ನಾನು ತಿಳಿದೋ ತಿಳಿಯದೇನೋ ಮಾಡಿದ ತಪ್ಪುಗಳಿಗೆ ಈ ಎಲ್ಲ ರೀತಿಯ ಒಂದು ಪರಿಸ್ಥಿತಿಗಳು ನನಗೆ ಎದುರಾಗಿದ್ವು, ಸವಾಲುಗಳು ಎದುರಾಗಿದ್ವು, ಅವುಗಳನ್ನು ಎದುರಿಸಿ ನಿಲ್ತಾ ಇದ್ದೀನಿ. ಗುರುವಿನ ಮಾರ್ಗದರ್ಶನದೊಂದಿಗೆ ನಾನು ಸಾಗ್ತಾ ಇದ್ದೀನಿ. ಖಂಡಿತವಾಗಿಯೂ ನನ್ನ ಕೆಟ್ಟ ಕರ್ಮಗಳು ಕಳೀತಾ ಇದ್ದಾವೆ, ಒಳ್ಳೆಯ ಕರ್ಮಗಳನ್ನು ನಾನೇ ಕೂಡ್ಕೊಳ್ತಾ ಇದ್ದೀನಿ ಅನ್ನುವ ವಿಶ್ವಾಸ ಹೆಚ್ಚಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ಇದೇ ಬಲ ನಿಮಗೆ ಬೇಕಾಗಿತ್ತು, ಅದು ಗುರುವು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ. ನಿಮ್ಮ ಒಂದು ಜರ್ನಿ ಒಂದು ಸೋಲ್ ಜರ್ನಿ ಆಗಿದೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮ ಆತ್ಮ ಪರಿಶುದ್ಧವಾಗ್ತಾ ಇದೆ, ಅದಕ್ಕೆ ಒಂದು ಜಿಡ್ಡು ಬಿಡ್ತಾ ಇದೆ. ಅಂದರೆ ನೀವೇ ನಿಮ್ಮನ್ನು ಕುರಿತು ಒಂಥರ ಹೀಯಾಳಿಸ್ಕೊಳ್ತಾ ಇದ್ರಿ, ಇಲ್ಲ ಅಂದರೆ ಒಂದು ಯಾವುದೋ ರೀತಿಲಿ ಖಿನ್ನತೆಯ ಭಾವಕ್ಕೆ ನಿಮ್ಮನ್ನು ಜಾರಿಸ್ಕೊಂಡಿದ್ರಿ, ಚಿಂತೆಯ ರೂಪದಲ್ಲಾಗಿರ್ಬೋದು, ಇಲ್ಲ ಮುಂದಿನ ಭವಿಷ್ಯದ ಕುರಿತು ಒಂದು ಚಿಂತೆಗಳನ್ನು ಮಾಡೋದಾಗಿರ್ಬೋದು. ಈ ರೀತಿ ಒಂದು ವಿಚಾರದಲ್ಲಿ ನೀವು ಗಲಿಬಿಲಿಗೊಂಡಿದ್ರಿ, ಗೊಂದಲ ಮಾಡ್ಕೊಂಡಿದ್ರಿ ಜೀವನದಲ್ಲಿ. ಆದರೆ ಈಗ ನಿಮಗೆ ಒಂದು ಸ್ಪಷ್ಟತೆ ಸಿಕ್ಕಿದೆ, ನಾನು ಇವತ್ತೇನು ಕರ್ಮ ಮಾಡ್ತೀನೋ ಅದು ನಾಳೆ ನನ್ನ ಭವಿಷ್ಯವಾಗಿ ರೂಪುಗೊಳ್ತಾ ಇದೆ. ಹಾಗಾಗಿ ನಾನು ಅದರ ಬಗ್ಗೆ ಚಿಂತೆ ಮಾಡೋದು ಬೇಡ, ಇವತ್ತಿನ ಕರ್ಮದ ಬಗ್ಗೆ ನಾನು ಯೋಚಿಸೋಣ ಯೋಚಿಸೋಣ ಅನ್ನೋ ರೀತಿಲಿ ಒಳ್ಳೆಯದನ್ನೇ ಬಯಸ್ತಾ ಇದ್ದೀರಾ, ಒಳ್ಳೆಯದನ್ನೇ ಮಾಡ್ತಾ ಇದ್ದೀರಾ, ಒಳ್ಳೆಯದನ್ನೇ ಮಾತಾಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ಈ ಒಂದು ಆಧ್ಯಾತ್ಮಿಕ ಗ್ರೋತ್ ಏನಿದೆಯಲ್ಲ ಅದು ನಿಮ್ಮ ಜೀವನದಲ್ಲಿ ವೈಯಕ್ತಿಕವಾಗಿ ಕೂಡ ಪರಿಣಾಮ ಬೀರ್ತಾ ಇದೆ. ಅಂದರೆ ನೀವು ಪ್ರಬಲರಾಗಿದ್ದೀರಾ, ವಿಶೇಷವಾಗಿದ್ದೀರಾ. ಅಂದರೆ ಈ ಎಲ್ಲ ಒಂದು ಕರ್ಮಗಳು, ಕೆಟ್ಟ ಕರ್ಮಗಳು ಅಂದರೆ ಒಂದು ಕೆಟ್ಟ ಪರಿಸ್ಥಿತಿಗಳಾಗಿರ್ಬೋದು, ಏನೇ ಒಂದು ಎದುರಿಸಿದ್ದೀರಾ, ಅವಮಾನ, ನಿಂದನೆ, ಹಿಂಸೆ ಏನೆಲ್ಲ ಒಂದು ನಿಮ್ಮ ಜೀವನದಲ್ಲಿ ಸುತ್ತುವರೆದು ಅನುಭವಿಸಿದ್ರಲ್ಲ ಅದೆಲ್ಲವೂ ನಿಮ್ಮ ಕರ್ಮವಾಗಿತ್ತು. ಅದನ್ನು ಈ ಸಮಯದಲ್ಲಿ ಕಳ್ಕೊಳ್ತಾ ಇದ್ದೀರಾ, ಒಳ್ಳೆಯದನ್ನು ಕೂಡ್ಕೊಳ್ತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಪ್ರಯಾಣ ತುಂಬ ಸುಖಕರವಾಗಿರುತ್ತೆ, ಹಾಗೆ ವಿಶೇಷವಾಗಿರುತ್ತೆ. ಈ ಕರ್ಮ ಅನ್ನೋದು ನಿಮ್ಮನ್ನು ಶಿಕ್ಷಿಸಲಿಕ್ಕೆ ಬಂದಿಲ್ಲ, ಶಿಕ್ಷಣ ಕೊಡಲಿಕ್ಕೆ ಬಂದಿತ್ತು. ಅದನ್ನು ಅರ್ಥ ಮಾಡಿಕೊಂಡು ನೀವು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಈಗ ಸಿದ್ಧವಾಗಿದ್ದೀರಾ. ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ನೀವೇನು ಅಂದ್ಕೊಂಡಿದ್ದೀರಲ್ಲ ನಿಮ್ಮ ಜೀವನದಲ್ಲಿ ಆ ಎಲ್ಲ ಒಂದು ಅಪೂರ್ಣಗೊಂಡ ಕೆಲಸಗಳಲ್ಲಿ ಪ್ರಗತಿ ಕಾಣುತ್ತೆ ಮುಂದಿನ ದಿನಗಳಲ್ಲಿ. ಅಂದರೆ ಏನು ಅಡೆತಡೆಯಾಗಿ ಕೆಲವು ಕೆಲಸಗಳು ನಿಂತು ಹೋಗಿದ್ವು, ಇಲ್ಲ ಅಂದರೆ ಅದೊಂದು ಮನೆ ಕಟ್ಟೋ ವಿಚಾರ ಆಗಿರ್ಬೋದು, ಇಲ್ಲ ಹಣಕಾಸಿನ ವಿಚಾರದಲ್ಲಿ ಒಂದು ಬ್ಲ್ಯಾಕೇಜ್ಗಳನ್ನು ನೋಡ್ತಾ ಇದ್ರಿ, ಒಂದು ವ್ಯವಹಾರದಲ್ಲಿ ಸರಿಯಾದ ಅಭಿವೃದ್ಧಿ ಇರಲಿಲ್ಲ, ಇಲ್ಲ ಅಂದ್ಕೊಂಡ ಕೆಲಸ ಸರಿಯಾದ ಸಮಯಕ್ಕೆ ಆಗ್ತಾ ಇರಲಿಲ್ಲ.
ಅವೆಲ್ಲದರಿಂದ ನೀವು.
ಈ ಎಲ್ಲ ಏನು ಒಂದು ಅಪೂರ್ಣತೆಯ ಮನಸ್ಥಿತಿ ನಿಮ್ಮಲ್ಲಿ ಇತ್ತು ಅದೆಲ್ಲ ಈಗ ಪೂರ್ಣಗೊಳ್ಳುತ್ತೆ ಅನ್ನುವ ಭರವಸೆ ಇದೆಯಲ್ಲ, ಅದು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಗೆಲ್ಲಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಒಂದು ಸಕಾರಾತ್ಮಕ ಆಲೋಚನೆಗಳು ಆ ಎಲ್ಲ ಕೆಲಸದಲ್ಲಿ ಮಹತ್ತರವಾದ ತಿರುವನ್ನು ಆದಷ್ಟು ಬೇಗನೆ ತರ್ತವೆ. ಒಟ್ಟಾರೆಯಾಗಿ ನೀವು ಅಂದ್ಕೊಂಡಿದ್ದನ್ನು ನೀವು ರೀಚ್ ಮಾಡ್ತೀರಾ. ಅದು ವಿದ್ಯಾಭ್ಯಾಸದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಗತಿ ಕಾಣಬೇಕು ಅಂತೇಳಿ ನೀವು ಪರಿಶ್ರಮ ಪಡ್ತಾ ಇದ್ದೀರಲ್ಲ ನಿಮ್ಮ ಗುರಿಯನ್ನು ತಲುಪಲಿಕ್ಕೆ, ಅದರಲ್ಲೂ ಕೂಡ ನಿಮಗೆ ಫಲ ಸಿಗುತ್ತೆ. ಅಂದರೆ ಸಮಯ ಸಮಯಕ್ಕೆ ಗುರುವು ನಿಮಗೆ ಎಚ್ಚರಿಸ್ತಾರೆ, ಯಾವುದರಲ್ಲಿ ಮುಂದುವರಿಬೇಕು, ಹೇಗೆ ಒಂದು ವಿದ್ಯಾಭ್ಯಾಸದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಬೇಕು, ಆ ಸಮಯವನ್ನು ಹೇಗೆ ಕೊಡಬೇಕು, ಎಲ್ಲದರ ಅರಿವನ್ನು ನಿಮಗೆ ಸಮಯ ಸಮಯಕ್ಕೆ ಮೂಡಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ನಿಶ್ಚಿಂತೆಯಿಂದ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡಿ, ಫಲವನ್ನು ನಾನು ಕೊಡ್ತೀನಿ. ಅಂದರೆ ನೀವು ಮಾಡುವ ಕರ್ಮದ ಮೇಲೆ ಮಾತ್ರ ನಿಮಗೆ ಲಕ್ಷ್ಯ ಇರಬೇಕೇ ಹೊರತು ಅದರಿಂದ ಬರುವ ಫಲದ ಮೇಲೆ ನೀವು ನಿರೀಕ್ಷೆ ಇಟ್ಕೊಳ್ಬಾರ್ದು. ಅದನ್ನು ಸಮಯಕ್ಕೆ ಸರಿಯಾಗಿ ಯಾವಾಗ ಹೇಗೆ ಎಲ್ಲಿ ನಿಮಗೆ ಕೊಡಬೇಕೋ ಅದನ್ನು ಕೊಡುವ ಜವಾಬ್ದಾರಿ ನನ್ನದು ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಒಂದು ವಚನವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಸುತ್ತ ಇರುವ ಶತ್ರುಗಳಾಗಿರ್ಬೋದು, ಹಿತಶತ್ರುಗಳಾಗಿರ್ಬೋದು, ಇನ್ಯಾವುದೇ ರೀತಿ ಜನರು ಕೆಟ್ಟದನ್ನು ಬಯಸಬೇಕು, ಕೆಟ್ಟ ದೃಷ್ಟಿಯನ್ನು ಬೀರಬೇಕು, ನಿಮ್ಮ ಕೆಲಸದಲ್ಲಿ ಅಡೆತಡೆ ತರಬೇಕು ಅಂತೇಳಿ ಹಂಬಲಿಸ್ತಾ ಇದ್ದಾರೆ, ಅವೆಲ್ಲವನ್ನು ಗುರು ತಡೀತಾ ಇದ್ದಾರೆ. ಅಂದರೆ ನಿಮ್ಮ ಒಂದು ಯೋಚಿಸುವ ಯೋಚನೆಯನ್ನು ಬದಲಾಯಿಸ್ತಾರೆ. ಅಂದರೆ ನಿಮ್ಮ ಅಂತರಾಳದಲ್ಲಿ ಅವರು ಒಳಹೊಕ್ಕು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ನೀವೇ ಅಂಥ ಜನರನ್ನು, ಅಂಥ ಜನರ ವಿಚಾರಗಳನ್ನು ಇಗ್ನೋರ್ ಮಾಡಿ ಮುಂದೆ ಹೋಗ್ತಾ ಇದ್ದೀರಾ. ಅಂದರೆ ಅಂಥ ಒಂದು ವ್ಯಕ್ತಿತ್ವವನ್ನು ನೀವು ಈ ಸಮಯದಲ್ಲಿ ಪಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ. ಯಾರು ಏನಾದರೂ ಅಂದ್ಕೊಳ್ಳಿ, ನಾನು ಮಾಡ್ತಾ ಇರುವ ಉದ್ದೇಶ ಸರಿ ಇದೆ, ಅಂದರೆ ನಾನು ನಡೀತಾ ಇರೋ ದಾರಿ ಸರಿ ಇದೆ, ನಾನು ಎಲ್ಲಿಗೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನೋ, ಏನನ್ನು ಸಾಧನೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನೋ ಅದ್ರ ಬಗ್ಗೆ ನಾನು ಲಕ್ಷ್ಯವನ್ನು ಹರಿಸೋಣ ಅನ್ನೋ ರೀತಿಲಿ ನೀವು ಮುಂದುವರಿತಾ ಇದ್ದೀರ. ಒಟ್ಟಾರೆಯಾಗಿ ನಿಮ್ಮ ಒಂದು ಒಳ್ಳೆಯ ಉದ್ದೇಶಗಳು ನಿಮ್ಮ ಶತ್ರುಗಳ ನಡೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದಾವೆ. ಒಟ್ಟಾರೆಯಾಗಿ ನಿಮಗೆ ಅವ್ರು ಯಾವೆಲ್ಲ ರೀತಿಯಲ್ಲಿ ತೊಂದರೆ ಕೊಡಬೇಕು ಅಂತೇಳಿ ಮನಸ್ಸಲ್ಲಿ ಯೋಚನೆ ಮಾಡ್ತಾಯಿದ್ರೋ ಆ ಯೋಚನೆಗಳು ಅವರ ಜೀವನದಲ್ಲೇ ನಡೀತವೆ. ನೀವು ಸುರಕ್ಷಿತವಾಗಿದ್ದೀರಾ ಈ ಸಂದರ್ಭದಲ್ಲಿ, ಅದನ್ನೇ ನೀವು ನಂಬಬೇಕು. ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಕರ್ಮ ಅನ್ನೋದು ಮರಳಿ ಮರಳಿ ಸಿಗತ್ತೆ. ಯಾವ ರೀತಿ ಅಂದರೆ ಏನನ್ನು ಕೊಡ್ತೀರೋ, ಏನನ್ನು ಬಿತ್ತುತ್ತೀರೋ ಅದೇ ಫಲವನ್ನು ಊಟ ಮಾಡ್ತೀರಾ ಅನ್ನೋ ರೀತಿಲಿ ಅವರು ನಿಮಗೆ ಏನನ್ನು ಕೊಡ್ತಾರೋ ಅದೇ ಅವರಿಗೆ ಮರಳಿ ಮರಳಿ ಸಿಗುತ್ತೆ. ಸ್ವಲ್ಪ ಸಮಯ ಆ ಕಡೆ ಈ ಕಡೆ ಆಗ್ಬೋದು, ಸ್ವಲ್ಪ ಗೊಂದಲ ನಿಮಗೆ ತರ್ಬೋದು, ಇಲ್ಲ ಅಂತಲ್ಲ, ಸ್ವಲ್ಪ ಸಮಯ. ಆದರೆ ಆ ಸಮಯದಲ್ಲಿ ನೀವು ಕೆಲವು ಪಾಠಗಳನ್ನು ಕಲಿತೀರಾ, ಹಾಗೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತೀರಾ. ಆ ಕಷ್ಟಗಳಾಗಿರ್ಬೋದು, ಆ ಗೊಂದಲಗಳಾಗಿರ್ಬೋದು, ಆ ದಾರಿ ತಪ್ಪಿಸಿದ ಅವರ ಒಂದು ಕಾರ್ಯಗಳು ಯಾವ ರೀತಿ ನಿಮ್ಮ ಜೀವನದಲ್ಲಿ ಪರಿಣಾಮ ಬೀರ್ತವೆ ಅಂದರೆ ನಿಮಗದು ಎಲ್ಲ ರೀತಿಯಲ್ಲೂ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಅವರು ನಿಮ್ಮನ್ನು ದಿಕ್ಕು ತಪ್ಪಿಸ್ಬೇಕು ಅಂತ ಹೋಗ್ತಾರೆ, ಆದರೆ ಅವರೇ ದಿಕ್ಕು ತಪ್ತಾರೆ, ಆದರೆ ನಿಮಗೆ ದಿಕ್ಕು ತೋರಿಸಿರ್ತಾರೆ. ಆ ರೀತಿಯಾಗಿ ಈ ಸಮಯದಲ್ಲಿ ನಿಮ್ಮ ಒಂದು ಯಶಸ್ಸು ಮುಂದುವರಿತಾ ಇದೆ. ಒಳ್ಳೆಯ ಗೆಲುವಿನೊಂದಿಗೆ ನೀವು ಹೊರ ಹೊಮ್ತೀರಾ. ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡೇ ಇರುವ ವಿಚಾರದಲ್ಲೂ ಕೂಡ ಯಶಸ್ಸು ನಿಮಗೆ ಸಿಗುತ್ತೆ. ನೀವು ಆಕಸ್ಮಿಕ ಅಂತೇಳಿ ಅಂದ್ಕೊಂಡಿರ್ತೀರ, ಇಲ್ಲ, ಅದು ನಿಮಗೋಸ್ಕರನೇ ಡಿಸರ್ವ್ ಆಗಿತ್ತು. ಅದನ್ನು ಪಡ್ಕೊಳ್ಳೋಕ್ಕೆ ನಿಮಗೆ ಕೆಲವೊಂದು ಅಡ್ಡಿ ಆತಂಕಗಳಾಗಿರ್ಬೋದು, ನಿಮ್ಮಲ್ಲಿ ಕೆಲವೊಂದು ಸರಿ ಮೂಡಿಸ್ಕೊಳ್ಳುವ ನಕಾರಾತ್ಮಕತೆ ಆಗಿರ್ಬೋದು, ಇಲ್ಲ ಯಾರೋ ನಿಮ್ಮನ್ನು ಬಂದು ತಡೆ ಹಿಡಿದಿರೋದಾಗಿರ್ಬೋದು, ಅಂದರೆ ಅವರು ಯಾವುದೋ ರೀತಿಲಿ ನಿಮ್ಮ ಮೇಲೆ ಅವರ ಹಿಡಿತವನ್ನು ಸಾಧಿಸಿರ್ತಾರೆ, ಅಲ್ಲಿಗೆ ಹೋಗಬೇಡ, ಅದನ್ನು ಮಾಡಬೇಡ, ಈ ರೀತಿಯಾಗಿ ಮಾಡಿದ್ದು ಉಂಟು. ಹಾಗಾಗಿ ನಿಮಗೆ ನೀವೇನು ಮಾಡಬೇಕು ಅನ್ನೋದನ್ನು ಮರ್ತು ಬಿಟ್ಟಿದ್ರಿ. ಆದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಪರಿವರ್ತನೆ ಯಾವ ರೀತಿಯಾಗಿದೆ ಅಂದರೆ, ನನ್ನ ಗುರಿಯ ಕಡೆ ನಾನು ಸಾಗಲೇಬೇಕು, ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ಮಾಡಲೇಬೇಕು ಅನ್ನೋ ರೀತಿಲಿ ದೃಢ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಸಂಪೂರ್ಣವಾಗಿ ಸೆರೆಂಡರ್ ಆಗಿ ನೀವು ಮುಂದುವರಿತಾ ಇದ್ದೀರಾ. ಹಾಗಾಗಿ ಅವರಲ್ಲಿ ಶರಣಾದ ಯಾವುದೇ ರೀತಿ ವಸ್ತುಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಅವರು ಒಂದು ವಿಶೇಷವಾಗಿ ಹೊರಹೊಮ್ಮುತ್ತಾರೆ. ವಸ್ತುಗಳಾದರೆ, ಪದಾರ್ಥಗಳಾದರೆ ಅದು ವಿಶೇಷ ಶಕ್ತಿ ಹೊಂದಿ ಪ್ರಸಾದವಾಗಿ ನಮಗೆ ಸಿಗುತ್ತೆ. ಅದೇ ರೀತಿ ನೀವು ಅವರಲ್ಲಿ ಪರಿಪೂರ್ಣವಾಗಿ ಈ ಸಮಯದಲ್ಲಿ ಸೆರೆಂಡರ್ ಆಗಿರೋದ್ರಿಂದ ನೀವು ವಿಶೇಷವಾಗಿ ಜೀವನದಲ್ಲಿ ಒಂದು ವಿಶೇಷವಾದದ್ದನ್ನು ಪಡ್ಕೊಳ್ಳೋಕ್ಕೆ ಅರ್ಹರಾಗ್ತೀರಾ, ಸಕ್ಷಮತೆಯನ್ನು ಹೊಂದುತ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಅದೇ ರೀತಿ ಫಲದ ಅಭಿವೃದ್ಧಿ ನಿಮ್ಮ ಜೀವನದಲ್ಲಿ ಒಂದು ಸಂತಾನದ ರೂಪದಲ್ಲಿ ಆದಷ್ಟು ಬೇಗನೆ ನಿಮಗೆ ಸಿಗುತ್ತೆ. ಅಂದರೆ ನಿಮ್ಮ ಒಂದು ಬ್ಯಾಡ್ ಕರ್ಮ ಸಂಪೂರ್ಣವಾಗಿ ಈ ಸಮಯದಲ್ಲಿ ರಿಮೂವ್ ಆಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವರ ಎನರ್ಜಿಯ ಪ್ರಕಾರ ಅಂದರೆ ಸಂತಾನದ ಒಂದು ಅಪೇಕ್ಷೆಯನ್ನಿಟ್ಟು ಗುರುವಿನಲ್ಲಿ ಶರಣಾಗಿ ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡಿದ್ರಲ್ಲ, ಖಂಡಿತವಾಗಿಯೂ ಗುರುವಿನ ಅನುಗ್ರಹ ಆಶೀರ್ವಾದದ ಬಲದ ಜೊತೆಗೆ ನಿಮ್ಮ ಒಂದು ಪೂರ್ವಜರ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಕ್ಕಿದೆ. ಹಾಗೆ ನಿಮ್ಮ ಒಂದು ಕುಲದೇವತೆ ಅಂದರೆ ದೇವಿಯ ಆಶೀರ್ವಾದ ಕೂಡ ಈ ಸಮಯದಲ್ಲಿ ಬಲವಾಗಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇರೋದ್ರಿಂದ ನಿಮ್ಮ ಕುಲದ ಉದ್ಧಾರವಾಗುತ್ತೆ. ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲಿ ಕೂಡ ಅಭಿವೃದ್ಧಿಯನ್ನು ನೀವು ಕಾಣ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಅಂದರೆ ತಂದೆ ತಾಯಿ ಇಲ್ಲ ಒಂದು ಅಣ್ಣ, ಯಾವುದೇ ರೀತಿಲಿ ನನ್ನ ತಂಗಿಗೆ ಒಂದು ಮಗು ಆಗಬೇಕು, ಇಲ್ಲ ಅಪ್ಪ ಅಮ್ಮ ನನ್ನ ಮಗಳಿಗೊಂದು ಮಗು ಆಗಬೇಕು ಅನ್ನೋ ರೀತಿಲಿ ಹಂಬಲಿಸಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರಲ್ಲ, ಅದರ ಶುದ್ಧವಾದ ಒಂದು ಪ್ರಾರ್ಥನೆಯ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮ್ಮ ಮೇಲೆ ಇರೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಇಚ್ಛೆ ಪರಿಪೂರ್ಣಗೊಳ್ಳುತ್ತೆ ಅನ್ನೋ ರೀತಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಳ್ತಾ ಇದ್ದೀರಾ, ಇಲ್ಲ ಅಂತಲ್ಲ, ವೈದ್ಯೋ ನಾರಾಯಣೋ ಹರಿಯನ್ನ ಹಾಗೆ ಆ ಭಗವಂತನ ಆಶೀರ್ವಾದ ಇಲ್ಲದೆ ಯಾವುದೇ ರೀತಿ ಪರಿವರ್ತನೆ ಸಿಗೋದಿಲ್ಲ. ವೈದ್ಯಕೀಯ ಚಿಕಿತ್ಸೆ ಎಷ್ಟು ಮುಖ್ಯನೋ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ, ಅದಕ್ಕಿಂತ ಹೆಚ್ಚು ಭಗವಂತನ ಆಶೀರ್ವಾದ ಬೇಕು. ಅದಕ್ಕೋಸ್ಕರನೇ ನಿಮ್ಮಲ್ಲಿ ಈ ಪರಿವರ್ತನೆಯನ್ನು ತಂದಿರೋದು ಗುರುವು. ಅಂದರೆ ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮದ ಸೇವೆಯ ಭಾವವನ್ನು ಉತ್ಪತ್ತಿ ಮಾಡಿ ನಿಮ್ಮಲ್ಲಿ ಒಂದು ಕರುಳಿನ ಮಿಡಿತವನ್ನು ಚಿಗುರಿಸಲಿಕ್ಕೆ ಹೊರಟಿದ್ದಾರೆ. ಒಟ್ಟಾರೆಯಾಗಿ ನೀವು ಅಂದ್ಕೊಂಡಿದ್ದ ಆಸೆ ಈಡೇರುತ್ತೆ. ಗುರುವಿನಲ್ಲಿ ಶರಣಾಗಿ ದೃಢ ವಿಶ್ವಾಸದೊಂದಿಗೆ ಅದರ ಬಗ್ಗೆನೇ ಒಂದು ಪ್ರಾರ್ಥನೆ ಮಾಡ್ತಾನೆ ಇರಿ, ಖಂಡಿತವಾಗಿಯೂ ನಿಮಗೆ ಆ ಯೋಗ ಇದೆ. ಹಿಂದೆ ನಿಂತು ಆಡ್ಕೊಳ್ಳೋರೆಲ್ಲ ಆಡ್ಕೊಂಡಾಯಿತು, ಮುಂದೆ ನಿಂತವರು ಕೂಡ ನಿಮ್ಮ ಎದುರಿಗೆ ಚೆನ್ನಾಗಿದ್ರು ಕೂಡ ಹಿಂದೆ ಮಾತಾಡಾಯಿತು, ಎಲ್ಲ ರೀತಿಯ ನೋವು ದುಃಖಗಳನ್ನು ಅನುಭವಿಸಿ ಆಯಿತು, ಅದರಿಂದ ಒಂದು ಪಾಠವನ್ನು ಕಲಿತಿದ್ದಾಯಿತು. ಇನ್ನೂ ನಿಮ್ಮ ವಿಶ್ವಾಸವನ್ನು ಹೆಚ್ಚಿಸ್ಕೊಂಡಿದ್ದೀರಾ. ಮೊದಲು ಮೊದಲಿಗೆ ಕುಗ್ಗಿದ್ರು ಕೂಡ, ದುರ್ಬಲತೆಗೆ ಜಾರಿದ್ರು ಕೂಡ ಪರಿಸ್ಥಿತಿ ಸಂದರ್ಭಗಳಿಗೆ ತಕ್ಕ ಹಾಗೆ ಅವುಗಳನ್ನು ಎದುರಿಸಿ ಸವಾಲಿನ ರೂಪದಲ್ಲಿ ತಗೊಂಡು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬಿಸ್ಕೊಂಡು ಗುರುವಿನ ಶರಣದಲ್ಲಿ ಹೋಗಿದ್ದೀರಾ. ಖಂಡಿತವಾಗಿಯೂ ಈಗ ನಿಮ್ಮ ಗೆಲುವಿನ ಸಮಯ, ಅಂದರೆ ನೀವು ಏನು ಆಸೆ ಇಟ್ಕೊಂಡಿದ್ದೀರಲ್ಲ ಅದನ್ನು ಪಡ್ಕೊಳ್ಳುವ ಸಮಯವಾಗಿದೆ. ಅಂದರೆ ದೈವಿಕ ಸಮಯ ಶುರುವಾಗಿದೆ. ಇಲ್ಲಿ ನಿಮ್ಮ ಜೀವನದಲ್ಲಿ ಔಷಧಿ ಎಷ್ಟು ಕೆಲಸ ಮಾಡುತ್ತೆ ಅಂತೇಳಿ ನೀವು ನಂಬಿದಿರೋ ಇಲ್ಲ ಒಂದು ನಂಬಿಕೆಯನ್ನು ಕಳ್ಕೊಂಡಿದ್ದೀರೋ, ಅದಕ್ಕಿಂತ ಹೆಚ್ಚಾಗಿ ಗುರುವಿನ ಆಶೀರ್ವಾದ ಬಲ ನಿಮ್ಮ ಜೀವನದ ಮೇಲೆ ಅತ್ಯಧಿಕವಾದ ಅದ್ಭುತವಾದ ಪರಿಣಾಮವನ್ನು ಈ ಸಮಯದಲ್ಲಿ ಬೀರ್ತಾ ಇದೆ. ಹಾಗಾಗಿ ಗುರುವಿನ ಶರಣದಲ್ಲಿ ನಿಮ್ಮನ್ನು ನೀವು ಇನ್ನೂ ಹೆಚ್ಚಾದ ವಿಶ್ವಾಸದೊಂದಿಗೆ ಶರಣಾಗಿಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಅಲ್ಲಿಯೇ ನಿಮಗೆ ಒಂದು ಶಾಂತಿ, ಒಂದು ನೆಲೆ ಸಿಗೋದು, ಹಾಗೆ ನಿಮ್ಮ ಮುಂದಿನ ಜೀವನಕ್ಕೆ ಒಂದು ಪರಿವರ್ತನೆ ಸಿಗೋದು ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ.
ಒಟ್ಟಾರೆಯಾಗಿ ನೀವು ಏನನ್ನಾದರೂ ಕಳ್ಕೊಳ್ಬೇಕು, ಇಲ್ಲ ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಅದಕ್ಕೆ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಇಲ್ಲ ಅಂತಲ್ಲ. ಆದರೆ ಗುರುವಿನಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ಶರಣಾಗೋದ್ರ ಜೊತೆಗೆ ನೀವು ಕುಲದೇವಿಯ ಆರಾಧನೆಯನ್ನು ಮಾಡ್ತಾ ಇದ್ದೀರಾ, ಹಾಗೆ ಯಾವುದಾದ್ರೂ ಒಂದು ದೇವಿಯಲ್ಲಿ ವಿಶ್ವಾಸ ಇಟ್ಟು ಮುಂದುವರಿತಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅದು ಅತ್ಯಂತ ಪ್ರೀತಿಯ ದೇವಿಯಾಗಿ ನಿಮಗೆ ಅವಳು ಇದ್ದಾಳೆ, ಹಾಗಾಗಿ ಅವಳ ರಕ್ಷಣೆ ಕೂಡ ಈ ಸಮಯದಲ್ಲಿ ನಿಮಗೆ ಇದೆ. ಅದ್ರ ಜೊತೆಗೆ ಗುರುವಿನ ಬಲ ಇರೋದ್ರಿಂದ ಈ ಸಮಯದಲ್ಲಿ ನಿಮ್ಮನ್ನು ಯಾರೂ ಕೂಡ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮೇಲೆ ಯಾವುದೇ ರೀತಿ ಕೆಟ್ಟ ಪರಿಣಾಮ ಬೀರೋದಿಲ್ಲ. ಆ ರೀತಿ ಆತಂಕ, ಭಯ ನಿಮ್ಮ ಮನಸ್ಸಿಂದ ತೆಗೆದು ಹಾಕಿಬಿಡಿ. ನೀವೇನು ಅಂದ್ಕೊಂಡಿದ್ರೋ ಅದ್ರ ಬಗ್ಗೆ ಮಾತ್ರ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ನಿಮ್ಮ ಕೆಲಸ ಆಯಿತು, ನೀವಾಯಿತು ಅನ್ನೋ ರೀತಿಲಿ ಏನು ಮುಂದೆ ಹೋಗ್ತಾ ಇದ್ದೀರಲ್ಲ ಅದ್ರ ಬಗ್ಗೆನೇ ವಿಶ್ವಾಸ ಇಟ್ಟು ನಿಮ್ಮ ಕುಟುಂಬ, ನಿಮ್ಮ ಒಂದು ಜೀವನ ಸರಿಪಡಿಸ್ಕೊಳ್ಳೋದ್ರ ಕಡೆ ಗಮನವನ್ನು ಕೊಡ್ತಾ ಇದ್ರಲ್ಲ ಅದ್ರ ಬಗ್ಗೆನೇ ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನ ನೀವು ಹೆಚ್ಚಿನ ರೀತಿಯಲ್ಲಿ ಮಾಡಿದಾಗ ಅನೇಕ ರೀತಿಯ ದಾರಿಗಳು ತೆರೆದುಕೊಳ್ತವೆ. ನಾನು ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಿಂದೆ ನಿಮ್ಮ ಜೀವನ ಹೇಗಿತ್ತು, ಏನು ಮಾಡಿದ್ರು ಅದೆಲ್ಲ ಬೇಡ. ಈಗ ಪಶ್ಚಾತ್ತಾಪ ಪಟ್ಟು ಗುರುವಿನ ಶರಣದಲ್ಲಿದ್ದೀರಾ, ಹಾಗೆ ಒಂದು ಒಳ್ಳೆಯದನ್ನು ಪಡೀಲಿಕ್ಕೆ ಹಂಬಲಿಸ್ತಾ ಇದ್ದೀರಾ. ನಾಳೆ ಹೇಗೆ, ನಾಡಿದ್ದು ಹೇಗೆ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಗುರುವು ಅದನ್ನು ಯೋಜಿಸಿ ಕೊಡ್ತಾರೆ. ಇವತ್ತಿನ ಕರ್ಮದ ಮೇಲೆ ಲಕ್ಷ್ಯ ಇಟ್ಟು ಮುಂದೆ ಸಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ನೀವು ಹಿಂದಿನ ದಿನಗಳಲ್ಲಿ ಯಾರಿಂದ ಯಾವೆಲ್ಲ ನೋವುಗಳನ್ನು ಅನುಭವಿಸಿದ್ರೋ, ಯಾವೆಲ್ಲ ರೀತಿ ನೀವು ವಂಚನೆಗೆ ಒಳಗಾಗಿದ್ರಲ್ಲ, ಅದೆಲ್ಲ ಕರ್ಮ ಮರಳಿ ಅವರ ಹತ್ರ ಹೋಗ್ಬಿಟ್ಟಿದೆ. ಈಗಾಗಲೇ ನೀವು ಆ ಸಮಯದಲ್ಲಿ ನೋವನ್ನು ಅನುಭವಿಸಿದ್ರಿ, ಇಲ್ಲ ಅಂತಲ್ಲ, ಆದರೆ ಅದೊಂದು ರೀತಿಯಲ್ಲಿ ನಿಮಗೆ ಪಾಠ ಕಲಿಸಿದೆ. ಹಾಗೆ ಮುಂದೆ ಹೋಗಲಿಕ್ಕೆ ಹೊಸ ದಾರಿಗಳನ್ನು ಕಂಡುಕೊಳ್ಳುವಂತೆ ಮಾಡಿದೆ. ಇಲ್ಲಾಂದರೆ ನೀವು ಅಲ್ಲೇ ನಿಂತು ಬಿಡ್ತಿದ್ರಿ. ಆದರೆ ಈಗ ಹಾಗಾಗಿಲ್ಲ. ನೀವು ಹೊಸದೊಂದು ದಾರಿಯನ್ನು ಕಂಡುಕೊಂಡು ಪರಿವರ್ತನೆಯಾಗಿ ಮುಂದೆ ಸಾಗ್ತಾ ಇದ್ದೀರಾ. ಆದರೆ ನಿಮಗೆ ವಂಚನೆ ಮಾಡಿದವರಾಗಿರ್ಬೋದು, ದಾರಿ ತಪ್ಪಿಸುವ ಕೆಲಸವನ್ನು ಮಾಡಿದವರಾಗಿರ್ಬೋದು, ಒಳ್ಳೆ ರೀತಿಯಿಂದ ವರ್ತಿಸಿ ಹಿಂದೆ ನಿಮ್ಮ ಬೆನ್ನ ಹಿಂದೆ ಯಾವುದೆಲ್ಲ ರೀತಿಯಲ್ಲಿ ಒಂದು ನಿಮಗೋಸ್ಕರ ಕೆಟ್ಟದನ್ನು ಬಯಸಿದ್ರಲ್ಲ ಅವರಿಗೆ ಒಂದು ಬ್ಯಾಡ್ ಕರ್ಮ ಅನ್ನೋದು ಶುರುವಾಗಿದೆ. ಅಂದರೆ ಇಲ್ಲಿ ಹೇಳ್ತಾರಲ್ಲ, ಅಂದರೆ ನಿಮ್ಗೆ ಯಾರೇ ಏನೇ ಮಾಡಿದರೂ ಅವರ ವಿರುದ್ಧ ನಿಂತು ದ್ವೇಷ ತೀರಿಸಿಕೊಳ್ಳುವ ಶ್ರಮ ನೀವು ಪಡೋದು ಬೇಡ, ಅದು ಕರ್ಮ ಮಾಡುತ್ತೆ. ನೀವು ಮುಂದೆ ಹೋಗೋ ಶ್ರಮ ಮಾತ್ರ ಪಡಿ ಪ್ರಾಮಾಣಿಕವಾಗಿ ಅನ್ನೋ ರೀತಿಲಿ ಏನು ಗುರು ಒಂದು ಉಪದೇಶ ನೀಡಿದ್ರಲ್ಲ ಅದೇ ಪ್ರಕಾರ ನೀವೀಗ ನಡ್ಕೊಳ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಗೆ ಯಾರೆಲ್ಲ ಕೆಟ್ಟದನ್ನು ಬಯಸಿದ್ರೋ ಅವರ ಒಂದು ಕೆಟ್ಟ ಸಮಯ ಶುರುವಾಗಿದೆ. ಆದರೆ ಕಾಣಿಸ್ತಾ ಇಲ್ಲ, ಖಂಡಿತವಾಗಿಯೂ ಒಂದು ದಿನ ಬಯಲಿಗೆ ಬರುತ್ತೆ. ನೀವು ಕೂಡ ನೋಡಿದ್ದೀರಾ, ನೋಡುವಂಥ ಭಾಗ್ಯ ನಿಮ್ಮದಾಗಿರುತ್ತೆ. ಕೆಲವೊಂದು ಸರಿ ನೋಡಬೇಕು ಅಂತೇಳಿ ನೀವು ಬಯಸಿಲ್ಲ, ಆದರೂ ಕೂಡ ಕರ್ಮ ಯಾರನ್ನೂ ಬಿಡೋಲ್ಲ ಅನ್ನೋ ರೀತಿಲಿ ನಿಮ್ಮ ನೋವು, ನಿಂದನೆ, ಹಿಂಸೆ ಬೇರೆಯವರು ನೋಡಿದಾಗ ನಿಮಗೆ ಎಷ್ಟು ವ್ಯಥೆ ಆಗಿತ್ತಲ್ಲ, ಅದೇ ರೀತಿ ನಿಮಗೆ ಅದನ್ನು ಕೊಟ್ಟವರಿಗೂ ಕೂಡ ಅದೇ ರೀತಿ ಕರ್ಮ ಹೋಗಿ ಕಾಡುತ್ತೆ. ಇಲ್ಲಿ ಕರ್ಮ ಯಾರನ್ನೂ ಬಿಡೋದಿಲ್ಲ. ಈ ಸಮಯದಲ್ಲಿ ನಿಮ್ಮಿಂದ ಒಳ್ಳೆಯ ರೀತಿಯ ಕರ್ಮಗಳಾಗ್ತಾ ಇರೋದ್ರಿಂದ ಅದು ಕೂಡ ನಿಮ್ಮ ಕಡೆ ಒಂದು ಒಳ್ಳೆಯದನ್ನೇ ಆಕರ್ಷಣೆ ಮಾಡಿ ಕೊಡ್ತಾ ಇದೆ. ಹಾಗೆ ಯಾರೆಲ್ಲ ಒಂದು ಕೆಟ್ಟದನ್ನು ಕೊಟ್ಟಿದ್ರೋ ಅವರಿಗೂ ಕೂಡ ಅದೇ ರೀತಿಯ ಫಲವನ್ನು ಕೊಡುತ್ತೆ. ಒಟ್ಟಾರೆಯಾಗಿ ನೀವು ಏನು ಕೊಡ್ತೀರೋ ಅದು ನಿಮಗೆ ಸಿಗತ್ತೆ. ಹಾಗೆ ಯಾರನ್ನು ನೀವು ತುಂಬ ನಂಬಿದ್ರಲ್ಲ ಅಲ್ಲಿ ನಿಮಗೆ ಒಂದು ವಂಚನೆ ಸಿಕ್ಕಿದೆ. ಹಾಗೆ ಆ ವಂಚನೆ ಅಂತ ಹೇಳಿ ನೀವೇನು ಅಂದ್ಕೊಂಡಿದ್ರಲ್ಲ ಅದು ಒಂದು ಪಾಠವಾಗಿ ಬದಲಾಗಿ ನೀವು ಒಂದು ವಿಶೇಷವಾದನ್ನು ಪಡ್ಕೊಳ್ಳೋಕ್ಕೆ ದಾರಿ ಕೂಡ ಮಾಡಿಕೊಡುತ್ತೆ. ಹಾಗಾಗಿ ಅದ್ರ ಬಗ್ಗೆನೇ ಚಿಂತಿಸದೆ ಕೂತ್ಕೋಬೇಡಿ, ಕೂಗಬೇಡಿ, ಮುಂದೆ ಹೋಗಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಎಚ್ಚರಿಕೆಯನ್ನು ಸೂಚಿಸ್ತಾ ಇದ್ದಾರೆ. ಹಾಗೆ ಯಾವೆಲ್ಲ ರೀತಿಯಲ್ಲಿ ಒಂದು ವಸ್ತುಗಳಿಗಾಗಿರ್ಬೋದು, ಇಲ್ಲ ಒಂದು ವಿಚಾರಕ್ಕಾಗಿರ್ಬೋದು, ಅಂದರೆ ಒಂದು ಭೌತಿಕ ಸುಖವನ್ನು ಕೊಡುವ ವಿಚಾರಕ್ಕಾಗಿರ್ಬೋದು, ವಸ್ತುಗಳಿಗಾಗಿರ್ಬೋದು ಅಂಟಿಕೊಂಡಿದ್ರಲ್ಲ, ಅದು ಬೇಕು ಇದು ಬೇಕು, ಆ ವಿಚಾರಗಳಿಂದ ನೀವೀಗ ಹೊರಗೆ ಬಂದಿದ್ದೀರಾ. ಭೌತಿಕ ವಸ್ತುಗಳ ಸುಖಕ್ಕಿಂತ ಇಲ್ಲಿ ನೆಮ್ಮದಿ ಮುಖ್ಯ, ಆರೋಗ್ಯ ಮುಖ್ಯ, ಒಂದು ಒಳ್ಳೆಯ ಜೀವನ ಮುಖ್ಯ, ಉತ್ತಮವಾದ ಬದುಕು ಮುಖ್ಯ ಅನ್ನೋ ರೀತಿಲಿ ನೀವು ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಸರಳವಾದ ಬದುಕಿಗೆ ನಿಮ್ಮನ್ನು ನೀವು ಜಾರಿಸ್ಕೊಂಡಿದ್ದೀರಾ. ಏನಿದ್ರೂ ಏನಿಲ್ಲದ್ರೂ ಜೀವನದಲ್ಲಿ ಸ್ವಲ್ಪ ಸಂಯಮದಿಂದ ತಾಳ್ಮೆಯಿಂದ ವರ್ತಿಸೋದನ್ನು ಕಲ್ತಿದ್ದೀರಾ. ಈ ಒಂದು ಸಂಯಮ ಇದೆಯಲ್ಲ, ಅದು ನಿಮ್ಮನ್ನು ತುಂಬಾ ಪ್ರಗತಿಯತ್ತ ತಗೊಂಡು ಹೋಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಯಲ್ಲಿ. ಅಂದರೆ ಎಲ್ಲಿ ಶಾಂತಿ ಇರುತ್ತೋ, ಯಾವ ಮನಸ್ಸಲ್ಲಿ ಶಾಂತಿ, ಸಂಯಮ, ತಾಳ್ಮೆ ಇರುತ್ತೋ ಅಲ್ಲಿ ಲಕ್ಷ್ಮಿಯ ನಿವಾಸ ಇರುತ್ತೆ, ಆ ಮನೆಯಲ್ಲಾಗಿರ್ಬೋದು, ಆ ಮನದಲ್ಲಾಗಿರ್ಬೋದು. ಹಾಗಾಗಿ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ದಾರಿಗಳು, ಅವಕಾಶಗಳು ತೆರೆದುಕೊಳ್ತವೆ. ನೀವೇನು ಅಂದ್ಕೊಂಡಿದ್ದೀರೋ ಆ ಕೆಲಸದಲ್ಲಿ ಉತ್ತಮವಾದ ಫಲಿತಾಂಶವನ್ನು ಕಾಣ್ತೀರಾ. ಹಾಗೆ ಈ ಸಮಯದಲ್ಲಿ ಎಲ್ಲ ಕೆಲಸದಲ್ಲಿ ಏನು ಒಂದು ವಿಳಂಬ ಆಗಿದೆಯಲ್ಲ, ಅದು ನ್ಯಾಯ ಸಿಗೋದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾರೋ ಅನ್ಯಾಯ ಮಾಡ್ತಾಯಿದ್ರೆ ಅವ್ರ ವಿರುದ್ಧ ಹೋರಾಟ ಮಾಡೋದು ಕಷ್ಟ ಆಗ್ತಾ ಇದೆ ಅಂತೇಳಿ ಅಂದ್ಕೊಂಡಿದ್ದೀರಲ್ಲ, ಅಲ್ಲಿ ನಿಮಗೆ ಒಂದು ಬೆಂಬಲ ಸಿಗುತ್ತೆ. ಒಂದು ಉತ್ತಮ ಕೆಲಸದ ಆಯ್ಕೆಯಲ್ಲಿದ್ದರೆ ಆ ಕೆಲಸ ಕೂಡ ಸಿಕ್ಕಿದೆ ಕೆಲವರಿಗೆ. ಹಾಗೆ ಇನ್ನೂ ಕೆಲವರು ಆ ಪ್ರಯತ್ನದಲ್ಲಿ ನಿರತರಾಗಿದ್ದೀರಲ್ಲ, ಖಂಡಿತವಾಗಿಯೂ ಆ ಪ್ರಯತ್ನ ವ್ಯರ್ಥವಾಗಲಿಕ್ಕೆ ನಾನು ಬಿಡೋದಿಲ್ಲ, ನಾನು ನಿಮ್ಮ ಜೊತೆಗಿದ್ದೀನಿ. ಖಂಡಿತವಾಗಿ ವಿಶೇಷವಾದದ್ದನ್ನೇ ನಿಮಗೆ ಆಯ್ಕೆ ಮಾಡಿ ಕೊಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ವಿಳಂಬವಾಗ್ತದೆ ಈ ಸಮಯದಲ್ಲಿ, ಧೈರ್ಯಗೆಡಬೇಡಿ. ಈ ಸಮಯದಲ್ಲಿ ಸಿಕ್ಕ ಒಂದು ನೋವುಗಳಾಗಿರ್ಬೋದು, ಪಾಠಗಳಾಗಿರ್ಬೋದು, ಕೆಲವು ಜನರ ಪರಿವರ್ತನೆಗಳಾಗಿರ್ಬೋದು, ಇವೆಲ್ಲವೂ ನಿಮ್ಮ ಮುಂದಿನ ಜೀವನಕ್ಕೆ ಒಂದು ದಾರಿ, ಅಂದರೆ ಒಂದು ಮೈಲಿಗಲ್ಲಾಗಿ ಹೊರಹೊಮ್ಮತವೆ ಅನ್ನೋ ರೀತಿಯಲ್ಲಿ ಬಾಬಾರವರಿಂದ ಒಂದು ಆಶೀರ್ವಾದ ಸಿಗ್ತಾ ಇದೆ. ಇಲ್ಲಿ ಎಲ್ಲ ರೀತಿಲೂ ಒಂದು ಕೆಟ್ಟ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳೋಕ್ಕೆ ನಾವು ಯಾವುದಾದ್ರೂ ರೀತಿಲಿ ಒಂದು ಪೂಜೆ, ಒಂದು ಹೋಮ, ಒಂದು ಹವನ ಇವೆಲ್ಲವನ್ನು ಮಾಡಬೇಕು, ಇಲ್ಲ ಅಂತಲ್ಲ. ಆದರೆ ಇವೆಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಇರಬೇಕು. ಯಾವುದೇ ರೀತಿ ಒಂದು ದುಷ್ಟ ಶಕ್ತಿಗಳಾಗಿರ್ಬೋದು, ಕೆಟ್ಟ ದೃಷ್ಟಿಗಳಾಗಿರ್ಬೋದು, ನನ್ನನ್ನು ಏನೂ ಮಾಡಲ್ಲ ಅನ್ನೋ ಒಂದು ಆತ್ಮವಿಶ್ವಾಸ ಇರಬೇಕು. ಅದಕ್ಕೆ ಚಿಕ್ಕ ಪುಟ್ಟ ಪರಿಹಾರಗಳನ್ನು, ಅಂದರೆ ನಮ್ಮ ಹಿರಿಯರು ತಿಳಿಸಿದಂಥ ಕೆಲವು ಪರಿಹಾರಗಳು ಏನಿದಾವಲ್ವ, ಅವು ಈಗಲೂ ಕೂಡ ಕೆಲಸ ಮಾಡ್ತವೆ. ಆದರೆ ನಾವೇ ಕೆಲವೊಂದು ಸಾರಿ ಮೂಢನಂಬಿಕೆ ಅನ್ನೋ ಹೆಸರಲ್ಲಿ ಅವುಗಳನ್ನು ದೂರ ತಳ್ಳಿ ಮುಂದೆ ಜೀವನದಲ್ಲಿ ತುಂಬ ಒಂದು ದೃಷ್ಟಿದೋಷವನ್ನು ಎದುರಿಸ್ತಾ ಇರ್ತೀವಿ. ಹಾಗಾಗಿ ಇಲ್ಲಿ ನಿಮಗೆ ಒಂದು ಸಣ್ಣದಾದ ಒಂದು ಸೂಚನೆ ಏನಪ್ಪ ಅಂದರೆ, ಮನೆಯಿಂದ ಹೊರಗೆ ಹೊರಟಾಗ ಎಲ್ಲಿಗಾದರೂ ಒಂದು ಮದುವೆ ಫಂಕ್ಷನ್ನು, ಇಲ್ಲ ಮಕ್ಕಳಿಗೆ ಎಲ್ಲಿಗಾದರೂ ಕಳಿಸ್ಬೇಕಾದ್ರೆ, ಇಲ್ಲ ಯಾವುದಾದ್ರೂ ರೀತಿಯಲ್ಲಿ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದ್ರೆ ನಿಮಗೆ ಯಾವುದಾದ್ರೂ ರೀತಿಯ ಒಂದು ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂದರೆ ಒಂದು ಸ್ವಲ್ಪ ಕೈಯಲ್ಲಿ ಮಸಿ ಆಗಿರ್ಬೋದು, ಇಲ್ಲ ಕಾಡಿಗೆ ಆಗಿರ್ಬೋದು, ಅದನ್ನು ಕಿವಿ ಹಿಂದೆ ಒಂದು ಸಣ್ಣ ಡಾಟ್ ಥರ ಇಟ್ಕೊಂಡು ನೀವು ಒಂದು ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ ಸ್ಮರಣೆ ಮಾಡ್ಕೊಂಡು ಹೋದಾಗ ಖಂಡಿತವಾಗಿ ಒಳ್ಳೆಯದಾಗತ್ತೆ. ಆ ಕಾಡಿಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಆ ಕಪ್ಪು ಅದು ಕಾಣಿಸೋದಿಲ್ಲ, ಕಾಣಿಸಿದ್ರೂ ಒಳ್ಳೆಯದೇ ಇನ್ನೊಬ್ಬರಿಗೆ. ಕಾಣಿಸಿದಾಗ ಏನಾಗುತ್ತೆ ಅಂದರೆ, ಅವರು ಅದೇನೋ ಕಪ್ಪು ಚುಕ್ಕೆ ಇದೆ ಅಂದಾಗ ಅಲ್ಲಿ ಎಲ್ಲರ ಒಂದು ಕೆಟ್ಟ ದೃಷ್ಟಿ ಏನಿರುತ್ತಲ್ಲ ಅದು ಆ ಮೂಲಕ ಹೋಗ್ಬಿಡತ್ತೆ. ಅದು ಕಾಣಿಸ್ತಿದ್ದಾಗಲೂ ಕೂಡ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ನಿಮ್ಮ ಮೇಲೆ ಯಾರೇ ಯಾವುದೇ ರೀತಿ ಒಂದು ಕೆಟ್ಟ ಪರಿಣಾಮವನ್ನು ದೃಷ್ಟಿಯನ್ನು ಬೀರ್ತಾ ಇದ್ದಾರೆ ಅಂದರೆ ಅದು ಅಬ್ಸರ್ವ್ ಮಾಡ್ಕೊಳ್ತಾ ಇರುತ್ತೆ, ನಿಮಗೆ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಈ ರೀತಿ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಮಕ್ಕಳಿಗಾದರೂ ಆಯಿತು, ನಿಮಗಾದರೂ ಆಯಿತು, ಎಲ್ಲಿಗಾದರೂ ಒಂದು ಮದುವೆ ಫಂಕ್ಷನ್ಗಳಿಗೆ ಅಲಂಕಾರ ಮಾಡ್ಕೊಂಡು ಹೋದಾಗ ಮೈಕೈ ನೋವು, ಇಲ್ಲ ಅಲ್ಲಿಂದ ಬಂದ ತಕ್ಷಣ ಏನೋ ಒಂಥರ ಹೊಟ್ಟೆ ನೋವು, ಈ ರೀತಿ ಏನೋ ತಲೆನೋವು, ಈ ರೀತಿ ದೇಹದಲ್ಲಿ ವಿಪರೀತ ವ್ಯತ್ಯಾಸಗಳಾಗ್ತವೆ. ಕೆಲವೊಂದು ಸರಿ ಇವು ದೈಹಿಕವಾಗಿ ಮಾನಸಿಕವಾಗಿ ನಮ್ಮನ್ನು ಹಿಂಸೆ ಮಾಡ್ತವೆ. ಇವು ಕೆಟ್ಟ ದೃಷ್ಟಿಯಿಂದ ಕೂಡ ಆಗಿರುತ್ತೆ. ಅಂದರೆ ಎಷ್ಟು ಚೆನ್ನಾಗಿ ಕಾಣ್ತಾರೆ ಅಂದರೆ ಎಲ್ಲರ ದೃಷ್ಟಿ ಒಂದೇ ಥರ ಇರೋದಿಲ್ಲಲ್ಲ, ಆ ರೀತಿ ಕೂಡ ಆಗಿರುತ್ತೆ. ಹಾಗಾಗಿ ಈ ಒಂದು ಸಣ್ಣ ಪರಿಹಾರವನ್ನು ನೀವು ಮಾಡ್ಕೊಳ್ತಾ ಹೋದರೆ ಖಂಡಿತವಾಗಿಯೂ ಅನೇಕ ರೀತಿಯ ಒಂದು ನೆಗೆಟಿವ್ ಎನರ್ಜಿಯಿಂದ, ಕೆಟ್ಟ ಜನರ ದೃಷ್ಟಿಯಿಂದ ನೀವು ಹೀಲ್ ಆಗ್ತಾ ಹೋಗ್ತೀರಾ. ಆಗಾಗಲೇ ಅದು ಹೀಲ್ ಮಾಡಿಕೊಂಡ್ರೆ ಅದು ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆಯೋದಿಲ್ಲ. ಇಲ್ಲಾಂದರೆ ಅದು ಒಂದು ರೀತಿಯ ಭಯಾನಕ ಒಂದು ಪರಿಣಾಮವನ್ನು ನಿಮ್ಮ ದೇಹದ ಮೇಲೆ ಬೀರ್ತಾ ಹೋಗುತ್ತೆ. ಅಂದರೆ ಎಷ್ಟು ನಕಾರಾತ್ಮಕತೆ ಅನ್ನೋದು ನಿಮ್ಮಲ್ಲಿ ಸ್ಟಾಕ್ ಆಗ್ತಾ ಹೋಗುತ್ತೋ ಅದು ನಿಮ್ಮನ್ನು ದಿಕ್ಕು ತಪ್ಪಿಸುವ ಕೆಲಸ, ಇಲ್ಲ ಆಲಸ್ಯ, ಇಲ್ಲ ಸೋಮಾರಿತನ, ಸದಾ ಮಲಗಬೇಕು ಅನ್ನೋದು, ಕೆಲಸವನ್ನು ಆಮೇಲೆ ಮಾಡ್ಕೊಳ್ಳೋಣ ಅನ್ನೋದು, ಈ ರೀತಿಯಾಗಿ ನಿಮ್ಮನ್ನು ನೆಗೆಟಿವಿಟಿಯಲ್ಲೇ ಇಟ್ಬಿಡುತ್ತೆ. ಹಾಗಾಗಿ ಈ ರೀತಿ ಪರಿಹಾರವನ್ನು ಆಗಾಗ ಮಾಡ್ಕೊಳ್ತಾ ಇರಿ. ಅಂದರೆ ಹಣ ಇರೋರು ಆ ರೀತಿ ಈ ರೀತಿ ಒಂದು ಪರಿಹಾರವನ್ನು ಮಾಡ್ಕೊಳ್ತಾರೆ. ಆದರೆ ನಮಗೆ ಬಡವರಿಗೆ ಇದೆ, ಅಂದರೆ ಮಧ್ಯಮ ವರ್ಗದ ಜನರಿಗೆ ಇವು ತುಂಬ ಹೈಲೈಟ್ ಆಗಿ ವರ್ಕ್ ಮಾಡ್ತವೆ. ಆದರೆ ಇದರ ಮಹತ್ವವನ್ನು ತಿಳ್ಕೊಳ್ಳದೆ ಕೆಲವೊಂದು ಸಾರಿ ನಾವು ದುಡ್ಡು ಕೊಟ್ಟು ಪರಿಹಾರವನ್ನು ಮಾಡ್ಕೊಳ್ತೀವಿ ಅಷ್ಟೇ. ಆದರೆ ಇವೆಲ್ಲವೂ ಕೂಡ ಈ ಪರಿಹಾರಗಳು, ನಾನು ತಿಳಿಸಿದಂಥ ಸರಳ ಪರಿಹಾರಗಳು ಖಂಡಿತವಾಗಿ ವರ್ಕ್ ಮಾಡ್ತವೆ. ನೀವು ಅದರ ಮೇಲೆ ವಿಶ್ವಾಸ ಇಡಬೇಕಷ್ಟೆ. ಹಾಗೆ ಮಕ್ಕಳನ್ನ ಹೊರಗಡೆ ಎಲ್ಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ ಅಂದರೂ ಕೂಡ ಒಂದು ಚೊಂಬು ನೀರನ್ನು ಸುಳಿದು ಹೊರಗಡೆ ಚೆಲ್ಲಿ ಮಕ್ಕಳನ್ನು ಒಳಗೆ ಕರ್ಕೊಳ್ಳಿ. ಆಗ ಆ ನೀರಿನ ಮೂಲಕ, ಅಂದರೆ ಪಂಚಭೂತಗಳಲ್ಲೂ ಆ ಶಕ್ತಿ ಇದೆ, ಅವು ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು, ಅಂದರೆ ಯಾವೆಲ್ಲ ಜನರು ಯಾವೆಲ್ಲ ರೀತಿ ಒಂದು ಪರಿಣಾಮವನ್ನು ಬೀರಿರ್ತಾರಲ್ಲ, ದೃಷ್ಟಿಯನ್ನು ಹಾಕಿರ್ತಾರಲ್ಲ, ಆ ಎಲ್ಲ ದೃಷ್ಟಿಯನ್ನು ಹೀಲ್ ಮಾಡಿ ಅದು ತನ್ನೊಳಗೆ ಸೆಳೆದುಕೊಳ್ಳುತ್ತೆ. ಆಗ ಅದನ್ನು ಹೊರಗೆ ಹಾಕಿದಾಗ ಅದು ಮನೆಯಿಂದ ಹೊರಗೆ ಹೋಗ್ಬಿಡುತ್ತೆ, ನೀವು ಅವಾಗ ಒಳಗೆ ಹೋಗ್ಬೋದು. ಆ ರೀತಿಯಲ್ಲಿ ಅದು ಪ್ರೊಟೆಕ್ಟ್ ಮಾಡುತ್ತೆ. ನಾನು ಸಾಕಷ್ಟು ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ಇಲ್ಲೂ ಕೂಡ ಅದನ್ನು ಇವತ್ತು ತಿಳಿಸುವಂಥ ಸಂದರ್ಭ ಬಂದಿದೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಈ ಅಮಾವಾಸ್ಯೆ ಏನು ದೀಪಾವಳಿ ಅಮಾವಾಸ್ಯೆ ಇದೆಯಲ್ಲ, ಇದರಲ್ಲಿ ಈ ಒಂದು ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗಳು ಆಗಲಿಕ್ಕೆ ಶುರುವಾಗ್ತಾ ಇದ್ದಾವೆ. ಹಾಗಾಗಿ ಕೆಲವು ಜನರ ದೃಷ್ಟಿ ನಿಮ್ಮ ಮೇಲೆ ಬೀಳೋದು ಸಹಜವಾಗಿರುತ್ತೆ. ಯಾಕಂದರೆ ನೀವೇನಾದರೂ ಕೊಂಡ್ಕೊಳ್ತೀರಾ, ಇಲ್ಲ ತುಂಬ ಚಂದವಾಗಿ ಕಾಣ್ತೀರಾ, ಇಲ್ಲ ನಿಮ್ಮನ್ನು ನೀವು ಒಂದು ಒಳ್ಳೆಯ ರೀತಿಯಲ್ಲಿ ವಿಶೇಷವಾಗಿ ತಗೊಂಡು ಹೋಗ್ತಾ ಇರ್ತೀರಾ, ಇವೆಲ್ಲವೂ ಕೂಡ ಒಂದಿಷ್ಟು ಜನರ ಕಣ್ಣಿಗೆ ಗುರಿ ಆಗ್ತಾ ಇದ್ದಾವೆ. ಹಾಗಾಗಿ ಈ ರೀತಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೇಬೇಕು. ಈ ಸರಳ ಪರಿಹಾರಗಳು ನಿಮ್ಮ ಜೀವನದಲ್ಲಿ ಖಂಡಿತವೂ ಈ ಸಮಯದಲ್ಲಿ ರಕ್ಷಣೆ ಮಾಡ್ತವೆ. ಹಾಗಾಗಿ ಇದರ ಅಗತ್ಯ ನಿಮಗೆ ಇದೆ. ಹಾಗಾಗಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಿ. ಚಿಕ್ಕ ಮಕ್ಕಳಿಗೆ ಈ ರೀತಿ ಮಾಡಿ. ಹಾಗೆ ನೀವಾದರೆ ಒಂದು ಕಲ್ಲುಪ್ಪನ್ನು ಒಂದು ಮುಷ್ಟಿಯಲ್ಲಿ ತಗೊಂಡು ಮೇಲಿನಿಂದ ಕೆಳಗೆ 3 ಸರಿ ಸುಳಿದು ಸಿಂಕಲ್ಲಿ ಹಾಕಿ ನೀರು ಹಾಕಿಬಿಡಿ. ಈ ರೀತಿಯಾಗಿ ವಾರದಲ್ಲಿ ಒಮ್ಮೆ 2 ಬಾರಿ ಮಾಡ್ಕೊಳ್ತಾ ಹೋಗಿ. ಹಾಗೆ ನಾನು ಹೇಳಿದ ಈ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ. ಖಂಡಿತವಾಗಿಯೂ ನಿಮ್ಮ ಮನಸ್ಸಿಗೆ ಮಾನಸಿಕ ನೆಮ್ಮದಿ ಸಿಗುತ್ತೆ, ದೈಹಿಕ ಬಾಧೆಗಳು ದೂರವಾಗ್ತವೆ. ಹಾಗೆ ಯಾವೆಲ್ಲ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ತೊಡಗಿಕೊಳ್ಬೇಕು ಅಂತ ಇದ್ದೀರೋ ಅದರ ಆಯಾಸವಿಲ್ಲದೆ ಉತ್ಸಾಹದಿಂದ ನೀವು ಕೆಲಸವನ್ನು ಮಾಡಲಿಕ್ಕೆ ಇದು ಕೂಡ ಸಾಧ್ಯ ಮಾಡಿಕೊಡುತ್ತೆ. ಹಾಗಾಗಿ ಈ ರೀತಿ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ವಿರುದ್ಧ ಯಾರು ಈ ಸಮಯದಲ್ಲಿ ಏನು ಸಂಚು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ. ಭಗವಂತನ ಚಿಂತನೆ ಮಾಡಿ, ಗುರುವಿನ ಒಂದು ಉಪದೇಶಗಳೊಂದಿಗೆ ನಿಮ್ಮನ್ನು ನೀವು ತೊಡಗಿಸಿಕೊಂಡು ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ನಿಮ್ಮ ಜೀವನದಲ್ಲಿ ನೀವು ಹೇಗಿರಬೇಕು ಅನ್ನೋದ್ರ ಬಗ್ಗೆ ನೀವು ಅದರ ಬಗ್ಗೆ ಫೋಕಸ್ ಮಾಡಿದಾಗ ನಿಮ್ಮ ಒಂದು ಸಂಪೂರ್ಣ ಭಾರವನ್ನು ಗುರುವು ಭರಿಸಿರೋದ್ರಿಂದ ನಿಮ್ಮ ಬಗ್ಗೆ ಯಾರು ಯಾವೆಲ್ಲ ರೀತಿಯ ಒಂದು ಕುತಂತ್ರ ಮಾಡ್ತಾಯಿದ್ದಾರೋ, ಏನು ಮಾಡ್ತಾಯಿದ್ದಾರೋ ಅದೆಲ್ಲವನ್ನು ಆ ಗುರು ನೋಡ್ಕೊಳ್ತಾರೆ. ಯಾವಾಗ ಯಾವ ಸಮಯದಲ್ಲಿ ಅವರನ್ನು ತಗ್ಗಿಸ್ಬೇಕು, ಹೇಗೆ ಅವರನ್ನು ಬಗ್ಗಿಸ್ಬೇಕು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಗುರು ಇಲ್ಲಿ ತಗೊಂಡಿರೋದ್ರಿಂದ ನೀವು ನಿಶ್ಚಿಂತೆಯಿಂದ ಮುಂದೆ ಹೋಗಿ. ಯಾರೋ ಏನೋ ಅಂದ್ಕೊಳ್ತಾ ಇದ್ದಾರೆ ಅಂತೇಳಿ ನೀವು ಅಲ್ಲೇ ಕುಗ್ಗಿ ಕುಸಿದ್ರೆ ನಿಮ್ಮ ಜೀವನ ವ್ಯರ್ಥ ಆಗತ್ತೆ ಅಲ್ವಾ? ಅಂದರೆ ಆಡಿಕೊಂಡವರಿಗೆ ಗೆಲುವಾಗತ್ತೆ. ಹಾಗಾಗಿ ಆ ಗೆಲುವು ಅವರದ್ದಾಗಬಾರ್ದು, ನಿಮ್ಮದಾಗಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ಬಯಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಒಂದು ಉಪದೇಶದ ಮೂಲಕ ನಿಮ್ಮನ್ನು ಜಾಗೃತಗೊಳಿಸ್ತಾ ಇದ್ದಾರೆ. ಈ ಸಮಯದ ಸಂದೇಶ ನಿಮ್ಮ ಒಂದು ವೈಯಕ್ತಿಕ ಜೀವನಕ್ಕೆ ರೆಸನೇಟ್ ಆದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.